ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್. ಈ ವಿಡಿಯೋ ನಾನು ಕಂಪ್ಲೀಟಾಗಿ ನೋಡ್ತಕ್ಕಂಥದ್ದು ಏನು ಅಂತಂದರೆ ROE calculations ಹೇಗೆ ಮಾಡ್ತಾರೆ, ROCE calculation ಹೇಗೆ ಮಾಡ್ತಾರೆ, ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಅಂದರೆ ಏನು ಅನ್ನೋದನ್ನು ಕಂಪ್ಲೀಟಾಗಿ ನೋಡೋಣ. ಒಂದು ಫಂಡಮೆಂಟಲ್ ಅನಾಲಿಸಿಸ್ ಆಫ್ ಕಂಪನಿ ಮಾಡುವಾಗ ಈ ಮೂರು ಫ್ಯಾಕ್ಟರ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನೇ ಈಗ ಈ ವಿಡಿಯೋನಲ್ಲಿ ಕಂಪ್ಲೀಟಾಗಿ ಕ್ಯಾಲ್ಕುಲೇಷನ್ಸ್ ಹೇಗೆ ಮಾಡ್ತಾರೆ, ಒಂದು ಕಂಪ್ನಿ ಡೆಪ್ಟ್ನಲ್ಲಿದೆಯಾ ಅಥವಾ ಪ್ರಾಫಿಟ್ನಲ್ಲಿದೆಯಾ, ಅದಾದಮೇಲೆ ಈಕ್ವಿಟಿ ರಿಟರ್ನ್ಸ್ ಎಷ್ಟು ಬರುತ್ತೆ, ROE calculations ಹೇಗೆ ಮಾಡ್ತಾರೆ, ಇದನ್ನೆಲ್ಲ ಇಟ್ಕೊಂಡು ನಾವು ಒಂದು ಕಂಪ್ನಿನ ಗುಡ್ ಸ್ಟಾಕ ಅಥವಾ ಬ್ಯಾಡ್ ಸ್ಟಾಕ್ ಅಂತ ಹೇಗೆ ಕಂಡುಹಿಡಿತಕ್ಕಂಥದ್ದು, ಇದನ್ನು ಕಂಪ್ಲೀಟಾಗಿ ಡೀಟೇಲಾಗಿ ನೋಡೋಣ. ಇದು ಒಂದು ಸೀರೀಸ್ ಆಫ್ ವೀಡಿಯೋನ ನಾನು ಮಾಡ್ತಾ ಇದ್ದೀನಿ. ಲಾಸ್ಟ್ ವೀಡಿಯೋನಲ್ಲಿ ನಾನು PE ratios ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದಾದಮೇಲೆ EPS ವ್ಯಾಲ್ಯೂಸ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡುತ್ತೆ. ಈ ಸ್ಕ್ರೀನ್ನ ವೆಬ್ಸೈಟ್ನಲ್ಲಿ ತುಂಬ ಮೆಟ್ರಿಕ್ಸಸ್ಗಳು ಬರ್ತಾ ಹೋಗುತ್ತೆ. ಈ PE ratios ಆಗಿರ್ಬೋದು, EPS values ಆಗಿರ್ಬೋದು, ಅದೇ ಥರ ಬುಕ್ ವ್ಯಾಲ್ಯೂಸ್, ಈ ಥರ ತುಂಬ ಫ್ಯಾಕ್ಟರ್ಸ್ ಬರ್ತಾ ಹೋಗುತ್ತೆ. ಅದನ್ನೆಲ್ಲ ಕಂಪ್ಲೀಟಾಗಿ ನಿಮಗೆ ಫಂಡಮೆಂಟಲ್ ಅನಾಲಿಸಿಸ್ಗೆ ಹೆಲ್ಪ್ ಆಗೋ ಥರ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದೊಂದು ಸೀರೀಸ್ ಆಫ್ ವೀಡಿಯೋ ಇದೆ. ನೀವು ಲಾಸ್ಟ್ ವೀಡಿಯೋನ ನೋಡಿರಲಿಲ್ಲ ಅಂತಂದರೆ ಆ ವೀಡಿಯೋನ ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಡ್ತೀನಿ. ಇನ್ ಕೇಸ್ ಏನಾದ್ರು ನಿಮಗೆ PE ratios ಮತ್ತು EPS ವ್ಯಾಲ್ಯೂಸ್ನ ಹೇಗೆ ಕಂಡುಹಿಡಿತಾರೆ ಅಂತ ನಿಮಗೆ ಗೊತ್ತಿದ್ದರೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗಿ, ಓಕೆನಾ? ಈಗ ನಾವು ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಬಗ್ಗೆ ಕಂಪ್ಲೀಟಾಗಿ ನೋಡೋಣ. ಇದನ್ನು ನೋಡುವಾಗ ನಾವು ಒಂದು ಚಿಕ್ಕದಾಗಿ ಒಂದು ಎಕ್ಸಾಂಪಲ್ನ ತೊಗೊಂಡು ನಾವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಂದು ಸೈಡ್ ಆಫ್ ಕ್ಯಾಲ್ಕುಲೇಷನಲ್ಲಿ ನಾವು ಏನು ನೋಡ್ತೀವಿ ಅಂತಂದರೆ, ಒಂದು ಕಂಪ್ನಿ ಸಾಲ ತೊಗೊಂಡಾಗ ಅದರ ಒಂದು ROE ಮತ್ತು ROCE values ಯಾವ ಥರ ಕೊಡ್ತಾ ಹೋಗುತ್ತೆ, ಡೆಪ್ಟ್ ಟು ಈಕ್ವಿಟಿ ರೇಷಿಯೋಸ್ ಯಾವ ಥರ ಬರ್ತಾ ಹೋಗುತ್ತೆ ಅನ್ನೋದನ್ನು ನೋಡೋಣ. ಇನ್ನೊಂದು ಕಡೆ ನಾವು ಏನು ನೋಡೋಣ ಅಂತಂದರೆ, ಒಂದು ಕಂಪ್ನಿ ಈಕ್ವಿಟಿ ಆಗಿದೆ. ಈಕ್ವಿಟಿ ಅಂದರೆ ಏನು? ಫಸ್ಟ್ ಆಫ್ ಆಲ್ ನಾನು ಈಕ್ವಿಟಿನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತೆಲ್ಲ ಹೇಳ್ತಾ ಹೋಗ್ತಾರಲ್ಲ, ಈಕ್ವಿಟಿ ಅನ್ನೋದು ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ, ಈಗ ಒಂದು ಕಂಪನಿ ಸ್ಟಾರ್ಟ್ ಮಾಡೋಕ್ಕೆ ಏನು ಬೇಕು ಅಂತಂದರೆ ಒಂದು 1000 ರುಪೀಸ್ ಅಮೌಂಟ್ ಬೇಕು ಅಂತ ಅಂದ್ಕೊಳ್ಳಿ. ಚಿಕ್ಕದಾಗಿ ಎಕ್ಸಾಂಪಲ್ನ ತೊಗೊಂಡು ಎಕ್ಸ್ಪ್ಲೈನ್ ಮಾಡ್ತೀನಿ, ಬಟ್ ಕ್ರೋರ್ಸಲ್ಲಿ ಇದು ವರ್ಕ್ ಆಗುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಒಂದು 1000 ರುಪೀಸ್ ರಿಕ್ವೈರ್ಮೆಂಟ್ ಇದೆ ಅಂತಂದರೆ ಆ 1000 ರುಪೀಸ್ನ ತಾನಾಗೆ ಒಂದು ಕಂಪನಿಗೆ ಇನ್ವೆಸ್ಟ್ ಮಾಡಿ ಸ್ಟಾರ್ಟ್ ಮಾಡ್ತಾ ಹೋಗ್ಬೋದು ಯಾರಾದರೂ ಒಬ್ಬರು, ಅಲ್ವಾ? ಸೆಕೆಂಡ್ ಆಪ್ಷನ್ ಏನಿದೆ, ನನ್ನ ಹತ್ರ ಒಂದು 500 ರುಪೀಸ್ ಇದೆ, ಯಾರ ಹತ್ರ ಇನ್ನೊಂದು 500 ರುಪೀಸ್ ಸಾಲ ಕೇಳಿ ತೊಗೋಬೋದು. ಇದು ಬಂದು ಡೆಪ್ಟ್ ಕೇಸು. ಇನ್ನೊಂದು ಆಪ್ಷನ್ ಏನಿದೆ ಅಂದರೆ ಈಕ್ವಿಟಿ ಅನ್ನೋ ಒಂದು ಕೇಸ್ ಇದೆ. ಈಕ್ವಿಟಿ ಅಂತಂದರೆ ನನ್ನ ಹತ್ರ 500 ರುಪೀಸ್ ಇದೆ, ನೀನೊಂದು 500 ರುಪೀಸ್ ಕೊಟ್ಟರೆ ನಾನು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ, ನಿನಗೆ ಇದರಲ್ಲಿ 50% ಆಫ್ the share ಕೊಡ್ತೀನಿ. ಯಾಕಂದರೆ 50% ಆಫ್ the amount ಇವ್ರು ಹಾಕೊಂತವ್ರೆ, ಏನೋ 50% ಆಫ್ the amount investor ಕೊಡ್ತಾ ಇದ್ದಾರಲ್ಲ, ನಿನಗೆ 50% ಶೇರ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಈಗ ನಾನು ಈಕ್ವಿಟಿನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂದರೆ ಏನರ್ಥ, ಆ ಕಂಪನಿಗೆ ನಾನೊಂದು ಶೇರ್ ಆಫ್ ಅಮೌಂಟ್ ಕೊಟ್ಟಿದ್ದೀನಿ, ಸೊ ನಾನು ಕೂಡ ಒಂದು ಶೇರ್ನ ತೊಗೊಂಡ್ಬಿಟ್ರೆ ಕಂಪ್ನಿದು ನಾನು ಈಕ್ವಿಟಿನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತ ಅರ್ಥ. ಇದು ಈಕ್ವಿಟಿ ಕಾನ್ಸೆಪ್ಟು. ಒಂದು ಕಂಪ್ನಿ ಡೆಪ್ಟ್ನಲ್ಲಿದ್ದಾಗ ಯಾವ ಥರ ವರ್ಕ್ ಆಗುತ್ತೆ, ಈಕ್ವಿಟಿನಲ್ಲಿದ್ದಾಗ ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ನಾವು ಒಂದು ಎಕ್ಸಾಂಪಲ್ನ ತೊಗೊಂಡು ನಾವು ನೋಡ್ತಾ ಹೋಗೋಣ, ಓಕೆನಾ? Let's get into the video. ಈಗ ಡೆಪ್ಟ್ ಕೇಸ್ನಲ್ಲಿ ಡೆಪ್ಟ್ ಆ್ಯಂಡ್ ಈಕ್ವಿಟಿ ರೇಷಿಯೋಸ್ನ ಹೇಗೆ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತಂದರೆ, ಡೆಪ್ಟ್ ಡಿವೈಡೆಡ್ ಬೈ ಈಕ್ವಿಟಿ ಅನ್ನೋ ಒಂದು ಫಾರ್ಮುಲಾ ಇದೆ, ಓಕೆನಾ? ಅದಕ್ಕಿಂತ ಹೋಗೋಕ್ಕೂ ಮುಂಚೆ ಈಗ ಒಂದು ಸಿಂಪಲ್ ಎಕ್ಸಾಂಪಲ್ ತೊಗೊಂಡ್ರೆ, ಒಂದು ಕಂಪನಿಗೆ 1000 ರುಪೀಸ್ ಅದರ ಕ್ಯಾಪಿಟಲ್ ಇದೆ ಅಂತಂದರೆ that's capital amount is equal to 1000 rupees, ಓಕೆನಾ? ನಾನಿಲ್ಲಿ ನೋಟ್ಸ್ ಇಟ್ಕೊಂಡಿದ್ದೀನಿ, ಇದರಲ್ಲಿ ನಾನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಇದನ್ನೇ ಆ್ಯನಿಮೇಷನ್ ಆಗಿ ನಿಮಗೆ ಸ್ಕ್ರೀನಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ, ನಿಮಗೂ ಕೂಡ ಅರ್ಥ ಆಗುತ್ತೆ, ಓಕೆನಾ? ಇದು ಬಂದು ಒಂದು ಕ್ಯಾಪಿಟಲ್ ರುಪೀಸು 1000 ರುಪೀಸ್ ಇದೆ ಅಂತ ಅಂದ್ಕೊಳ್ಳಿ. ಆ 1000 ರುಪೀಸಲ್ಲಿ ಆ 1000 ರುಪೀಸ್ನಲ್ಲಿ ಈಕ್ವಿಟಿಯಾಗಿ ತಾನಾಗಿ ಒಂದು 500 ರುಪೀಸ್ ಹಾಕೊಂಡಿದೆ ಅಂತ ಅಂದ್ಕೊಳ್ಳಿ. ಡೆಪ್ಟಾಗಿ ಒಂದು 500 ರುಪೀಸ್ ಸಾಲ ತಗೊಂಡಿದೆ ಅಂತ ಅಂದ್ಕೊಳ್ಳಿ. ಈಗ ಡೆಪ್ಟ್ ಟು ಈಕ್ವಿಟಿ ರೇಷಿಯೋಸ್ನಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಹೋದರೆ ಡೆಪ್ಟ್ ಟು ಈಕ್ವಿಟಿ ರೇಷಿಯೋಸ್ ಫಾರ್ಮುಲಾ ಏನು ಅಂತ ಹೇಳಿದೆ ನಾನು, ಡೆಪ್ಟ್ ಡಿವೈಡೆಡ್ ಬೈ ಈಕ್ವಿಟಿ ಅಲ್ವಾ. ಅದನ್ನು ಹಾಕಿದ ತಕ್ಷಣ ನಮಗೆ ಸಿಗ್ತಕ್ಕಂಥ ಆನ್ಸರ್ ಏನು, 1 ಅನ್ನೋ ಆನ್ಸರ್ ಸಿಗುತ್ತೆ. ಈ 1 ಅನ್ನೋ ಆನ್ಸರ್ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ, ಈಗ ತಾನು ತಗೊಂಡಿರ್ತಕ್ಕಂಥ ಕಂಪನಿ ಈಗ ಯಾವುದೇ ಒಂದು ಡೆಪ್ಟ್ ratio, debt to equity ratios 1 ಅಂತ ಅಥವಾ 1ರಿಂದ ಒಳಗಡೆ ಅಥವಾ 2 ಈ ಥರ ಆನ್ಸರ್ಸ್ ನಮಗೆ ಬರ್ತಾ ಹೋದರೆ 1 ಅಂತಕ್ಕಂಥದ್ದು 50-50ನ ಹೇಳುತ್ತೆ. 50 ರೂಪಾಯಿ ಇವನು ಹಾಕ್ಕೊಂಡಿದ್ದಾರೆ, ಇನ್ನು 50 ರೂಪಾಯಿ ಇನ್ನೊಬ್ಬ ಹಾಕ್ಕೊಂಡಿದ್ದಾನೆ ಅಥವಾ 50 ರೂಪಾಯಿ ಸಾಲ ತೊಗೊಂಡಿದ್ದಾನೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡುತ್ತೆ. 50-50 ಅಂತ ಹೇಳಬೇಕಂತಂದರೆ 1 ಅಂತ ಎಕ್ಸಾಕ್ಟ್ ಫಿಗರ್ ನಮಗೆ ಗೊತ್ತಾಗುತ್ತೆ. ಈಗ 1ರಿಂದ ಒಳಗಡೆ ಬಂದರೆ ಏನಂತ ಅರ್ಥ ಅಂತಂದರೆ ಆ ಕಂಪನಿ ತಾನಾಗೇ ಜಾಸ್ತಿ ಇನ್ವೆಸ್ಟ್ಮೆಂಟ್ ಹಾಕ್ಕೊಂಡಿದೆ, ಡೆಪ್ಟಾಗಿ ತುಂಬ ಕಡಿಮೆ ತೊಗೊಂಡಿದೆ ಅಂತ ರೆಪ್ರೆಸೆಂಟ್ ಮಾಡುತ್ತೆ 1ರಿಂದ ಒಳಗಡೆ ಬಂದರೆ. ಅದೇ 1ಗಿಂತ ಜಾಸ್ತಿ ಹೋಯಿತು ಅಂತಂದರೆ ತಾನು ತಗೊಂಡಿರ್ತಕ್ಕಂಥ ಸಾಲ ತಾನಾಗೇ ಹಾಕ್ಕೊಂಡಿರ್ತಕ್ಕಂಥ ಅಮೌಂಟ್ಗಿಂತ ಜಾಸ್ತಿ ಅನ್ನೋದನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ರಿಸ್ಕ್ನ ಅನಲಿಸ್ಟ್ಸ್ ಏನಂತ ಹೇಳ್ತಾರೆ ಅಂತಂದರೆ, 1ರಿಂದ ಒಳಗಡೆ ಬಂತ ನೀನು ಆರಾಮಾಗಿ ಆ ಸ್ಟಾಕ್ನ ತಗೋ, ಅದೇ ಏನಾದರೂ 1ರಿಂದ 2 ಒಳಗಡೆ ಬಂತ ಅದು ಸ್ವಲ್ಪ ರಿಸ್ಕಿ ಆಗಿರುತ್ತೆ, ಬಟ್ ತೊಗೊಳಂಗಿದ್ರೆ ತಗೋ ಅಂತ ಹೇಳ್ತಾರೆ. ಬಟ್ 2ಗಿಂತ ಮೇಲೆ ಹೋಯಿತು ಅಂತಂದರೆ ನೀನು ಆ ಸ್ಟಾಕ್ನ ತಗೋಬೇಡ, ಸುಮ್ಮನೆ ಅದು ಸ್ಟಾಕ್ ಹೆಂಗೆ ರೈಸ್ ಆಗ್ತಿದೆ ಅನ್ನೋದನ್ನು ನೋಡ್ಕೊಂಡು ಕೂತ್ಕೋ ಅಂತ ಹೇಳುತ್ತೆ. ಜಸ್ಟ್ ಕಿಡಿಂಗ್, ಓಕೆನಾ. ನೆಕ್ಸ್ಟ್ ಏನು ಅಂತಂದರೆ, ಈಗ ಪ್ರಾಫಿಟ್ ಆಗಿ ಅದೊಂದು 200 ರುಪೀಸ್ ಅರ್ನ್ ಮಾಡ್ತು ಅಂತ ಅಂದ್ಕೊಳ್ಳಿ ಆ ಕಂಪನಿ. ಆ 200 ರುಪೀಸ್ನಲ್ಲಿ ಇದು ಇಂಟ್ರೆಸ್ಟ್ನ ಕಟ್ಟಬೇಕಲ್ಲ, ಸಾಲ 500 ರುಪೀಸ್ ತೊಗೊಂಡಿದ್ದೆ, ಒಂದು 10% ಆಫ್ the interest ಕಟ್ಟಬೇಕು ಅಂತಂದ್ರೂ ಅದು 50 ರೂಪಾಯಿ ಆಗೋಗುತ್ತೆ ಅಲ್ವಾ. 10% ಆಫ್ the interest 500 ರುಪೀಸಿಗೆ 50 rupees ಅಲ್ವಾ. ಅದಕ್ಕೆ ಪ್ರಾಫಿಟ್ ಬಂದಿರತಕ್ಕಂಥದ್ದು ಎಷ್ಟು, 200 ರುಪೀಸು. 200 ಮೈನಸ್ 50 ರುಪೀಸ್ ಮಾಡಿದ್ರೆ ನಮಗೆ ಸಿಗ್ತಕ್ಕಂಥ value net profit value. Net profit ವ್ಯಾಲ್ಯೂನ tax ಕೂಡ ಕಟ್ ಮಾಡಿ ಸಿಗ್ತಕ್ಕಂಥದ್ದೇ ನೆಟ್ ಪ್ರಾಫಿಟ್ ವ್ಯಾಲ್ಯೂ ಅಂತ ಹೇಳ್ತಾರೆ. ನಮಗೆ ಈಸಿಯಾಗಿ ಎಕ್ಸಾಂಪಲ್ ಇರಲಿ ಅನ್ನೋಕ್ಕೋಸ್ಕರ ನಾನು ಟ್ಯಾಕ್ಸ್ನ ಇಲ್ಲಿ ಇನ್ಕ್ಲೂಡ್ ಮಾಡಲ್ಲ. ನೆಟ್ ಪ್ರಾಫಿಟ್ ವ್ಯಾಲ್ಯೂ 150 ರುಪೀಸ್ ಸಿಕ್ಕಿದೆ ಅಂತ ಅಂದ್ಕೊಳ್ಳಿ. ಇದನ್ನು ಇಟ್ಕೊಂಡು ROE ವ್ಯಾಲ್ಯೂನ ಹೇಗೆ ಕಂಡುಹಿಡಿಯೋದು ಅಂತ ನಾವು ನೋಡಿದ್ರೆ ರಿಟರ್ನ್ ಆನ್ ಈಕ್ವಿಟಿ ಅಂತ ಹೇಳ್ತಾರೆ. ರಿಟರ್ನ್ ಆನ್ ಈಕ್ವಿಟಿ ಅಂದರೆ ನಾನು ಇನ್ವೆಸ್ಟ್ ಮಾಡ್ತಕ್ಕಂಥ ಈಕ್ವಿಟಿನಲ್ಲಿ ನನಗೆ ಎಷ್ಟು ರಿಟರ್ನ್ ಸಿಗ್ಬೋದು. ನೀನು ಸಾಲನೇ ತೊಗೊಂಡ್ರಪ್ಪ, ನೀನೊಂದು ಕಂಪ್ನಿ ಅಲ್ವಾ, ನೀನು ಸಾಲ ತೊಗೊಂಡೇ ರನ್ ಮಾಡ್ತಾ ಇರು, ಅದು ನೀನು ಎಷ್ಟಾರ ಸಾಲ ತಗೋ, ಬಟ್ ನಾನು ಈಕ್ವಿಟಿಯಾಗಿ ನಿನಗೆ ಇನ್ವೆಸ್ಟ್ ಮಾಡ್ತೀನಲ್ಲ ಸ್ಟಾಕ್ಸ್ ಆಗಿ, ಅದಕ್ಕೆ ನಿನ್ನಿಂದ ನನಗೆ ಎಷ್ಟು ಪರ್ಸೆಂಟ್ ರಿಟರ್ನ್ ಸಿಗುತ್ತೆ, ಇಯರ್ಲಿ ನಮಗೆ ಎಷ್ಟು ಸಿಗ್ಬೋದು ಅನ್ನೋದನ್ನು ಹೇಳ್ತಕ್ಕಂಥದ್ದೇ ROE value. ROE ವ್ಯಾಲ್ಯೂನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತಂದರೆ ಅದಕ್ಕೆ ಇರ್ತಕ್ಕಂಥ ಫಾರ್ಮುಲಾ ಏನು ಅಂತಂದರೆ net profit divided by equity. ಈಕ್ವಿಟಿಯಾಗಿ company ಹತ್ರ ಎಷ್ಟು ದುಡ್ಡಿದೆ ಅದನ್ನು ಕೆಳಗಡೆ ಹಾಕ್ಕೊಂಡು ಮೇಲ್ಗಡೆ ಬಂದು ನೆಟ್ ಪ್ರಾಫಿಟ್ನ ಹಾಕಿದ್ರೆ ನಮಗೆ ಸಿಗ್ತಕ್ಕಂಥ ವ್ಯಾಲ್ಯೂ ROE value. ಇದು ಪರ್ಸೆಂಟೇಜ್ನಲ್ಲಿ ಇರುತ್ತೆ. ಈಗ ನನಗೆ 150 ಡಿವೈಡೆಡ್ ಬೈ 500 ಮಾಡಿದ್ರೆ ನಮಗೆ ಎಷ್ಟು ಸಿಗುತ್ತೆ, 30% ಅಂತ ಸಿಗುತ್ತೆ. 30% ಒಳ್ಳೆ ರಿಟರ್ನ್ ಅಲ್ವಾ. ROE return on equity ಇಷ್ಟೊಂದು ಸಿಗ್ತಾ ಇದೆ ಅಂತ ನೀವು ಅನ್ಕೋಬೋದು. ಬಟ್ ನಾನು ಅದೇ ಈ ಕಡೆ ಸೈಡ್ ಈಕ್ವಿಟಿ ಒಳಗಡೆ ನಾನು ಬರ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಕಂಪ್ಲೀಟಾಗಿ ಒಂದು ಕಂಪನಿ ಸಾಲ ತಗೊಳ್ದಲ್ಲೇ ಡೆಪ್ಟ್ ಇಲ್ದಲೆ ಈಕ್ವಿಟಿನಲ್ಲಿ ಮಾತ್ರ ರನ್ ಆಗ್ತಿದ್ರೆ ಆ ಕಂಪನಿದು ಈ ROE value ಎಷ್ಟು ಬರ್ತಾ ಹೋಗುತ್ತೆ ಅನ್ನೋದನ್ನು ಇವಾಗ ಕ್ಯಾಲ್ಕುಲೇಷನ್ಸ್ ನೋಡೋಣ. ಈಗ 1000 ರುಪೀಸ್ ಕ್ಯಾಪಿಟಲ್ ಬೇಕು ಅಲ್ವಾ, ಇದಕ್ಕೂ 1000 ರುಪೀಸ್ ಬೇಕು ಅಂತ ಅನ್ಕೊಳ್ಳೋಣ. ಡೆಪ್ಟ್ ಬಂದು 0 ರುಪೀಸ್, ಯಾವುದೇ ರೀತಿಯ ಡೆಪ್ಟ್ ತೊಗೊಂಡಿಲ್ಲ ಅಂತ ಅನ್ಕೊಳ್ಳೋಣ. ಈ ಡೆಪ್ಟ್ ಈ ಡೆಪ್ಟ್ ಟು ಈಕ್ವಿಟಿ ರೇಷಿಯೋಸ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತಂದರೆ, ಈಗ 0 ಡಿವೈಡೆಡ್ ಬೈ 1000 ಮಾಡಬೇಕಾಗುತ್ತೆ. 0 ಅನ್ನೋದೇನು ಸಾಲ, ಡೆಪ್ಟ್ ಯಾವುದೂ ಇಲ್ಲ, divided by 1000 rupees overall capital ಇದೆಯಲ್ಲ, ಅದನ್ನು ಹಾಕ್ಕೊಂಡ್ರೆ ನಮಗೆ 0ನೇ ಸಿಗುತ್ತೆ ಆನ್ಸರು. ಅಂದರೆ ಡೆಪ್ಟ್ ಟು ಈಕ್ವಿಟಿ ರೇಷಿಯೋ 0 ಇದೆ, ಯಾವುದೇ ರೀತಿಯಾದ ಡೆಪ್ಟ್ ಇಲ್ಲ ಅನ್ನೋದನ್ನು ಇದು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆನಾ? ಈಗ ಪ್ರಾಫಿಟ್ನ ನಾವು ನೋಡೋದಾದರೆ 200 ರುಪೀಸು. ಈಗ ಡೆಪ್ಟ್ ಎಷ್ಟಿದೆ? 0 ಅಲ್ವಾ? 0 ಇರೋದ್ರಿಂದ ನಾವು 0ನೇ ಹಾಕೊಳ್ಳೋಣ. ಪ್ರಾಫಿಟ್ ಮೈನಸ್ ಡೆಪ್ಟ್ ಮಾಡಿದ್ರೆ ನಮಗೆ ಸಿಗ್ತಕ್ಕಂಥ ವ್ಯಾಲ್ಯೂ ಏನಂತ ಹೇಳಿದೆ? ನೆಟ್ ಪ್ರಾಫಿಟ್ ಅಲ್ಲ. ನೆಟ್ ಪ್ರಾಫಿಟ್ 200 ಸಿಗುತ್ತೆ ವಿತೌಟ್ ಟ್ಯಾಕ್ಸ್. ಓಕೆನಾ? ಈ ಪ್ರಾಫಿಟ್ನ ಇಟ್ಕೊಂಡು ನಾವೀಗ ROE ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡೋಣ. ROE value calculate ಮಾಡೋಕ್ಕೆ ಏನು ಫಾರ್ಮುಲಾ ಅಂತ ಹೇಳಿದ್ದೆ? Net profit divided by overall equity ಅಲ್ವಾ? ಈಗ 200 rupees divided by 1000 rupees ನಾನು ಹಾಕಿದ್ರೆ ನನಗೆ ಸಿಗ್ತಕ್ಕಂಥ ವ್ಯಾಲ್ಯೂ ಎಷ್ಟು? 20%. ಹಂಗಂತಂದರೆ ಈ ಕಡೆ ನನಗೆ ಸಾಲ ಇರ್ತಕ್ಕಂಥ ಕಂಪನಿನೇ ನಮಗೆ ರಿಟರ್ನ್ ಆನ್ ಈಕ್ವಿಟಿ ಜಾಸ್ತಿ ಸಿಕ್ಕೊಡ್ತಾ ಇದೆ ಅಂತ ನೀವು ಅನ್ಕೋಬೋದು. ಬಟ್ ಇದೇನೇ ROE value ನಮಗೆ ಮಿಸ್ಗೈಡ್ ಮಾಡುತ್ತೆ ಅನ್ನೋಕ್ಕೋಸ್ಕರ, ROE value ನಮ್ಮನ್ನು ಮಿಸ್ಗೈಡ್ ಮಾಡುತ್ತೆ ಅನ್ನೋಕ್ಕೆ ಇದೇನೇ ಉದಾಹರಣೆ. ಓಕೆನಾ? ಸೊ ROEನ ಮಾತ್ರ ಇಟ್ಕೊಂಡು ಯಾವುದೇ ಕಂಪ್ನಿನ ನಾವು ಜಡ್ಜ್ ಮಾಡೋಂಗಿಲ್ಲ. ಓಕೆನಾ? ಒಂದು ಸಾಲದಲ್ಲಿರೋ ಕಂಪ್ನಿನೇ ಜಾಸ್ತಿ ಇದೆ ಅಂತ ಅಲ್ಲಿ ತೋರಿಸ್ತಾ ಇದೆ. ಬರೀ ROE value, return on equity ಜಾಸ್ತಿ ಇದೆ ಅಂತ ಯಾವುದೇ ಕಂಪ್ನಿಗೂ ನಾವು ಇನ್ವೆಸ್ಟ್ಮೆಂಟ್ ಮಾಡೋಂಗಿಲ್ಲ. ROE ಮತ್ತು ಡೆಪ್ಟ್ ಟು ಈಕ್ವಿಟಿ ರೇಷಿಯೋಸ್ ಇವೆರಡನ್ನೂ ನಾವು ಕಂಪೇರ್ ಮಾಡಬೇಕಾಗುತ್ತೆ. ಇದರಲ್ಲಿ ನಾವು ನೋಡಿದ್ರೆ, ಡೆಪ್ಟ್ ಕೇಸ್ನಲ್ಲಿ ನಾವು ನೋಡಿದ್ರೆ ROE value ಎಷ್ಟಿದೆ? 30% ಇದೆ. ಬಟ್ ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಎಷ್ಟಿದೆ? 1 ಇದೆ. ಓಕೆನಾ? ಅಂದರೆ ಡೆಪ್ಟ್ ಟು ಈಕ್ವಿಟಿ ರೇಷಿಯೋಸ್ 1 ಇದ್ರೂ 1 ಇರೋದಕ್ಕೇ ಇದು ಜಾಸ್ತಿ ಕೊಡ್ತಾ ಇದೆ ಅಂತ ಅರ್ಥ. ಓಕೆನಾ? ಈಕ್ವಿಟಿನಲ್ಲಿ ಎಷ್ಟಿದೆ? ಡೆಪ್ಟ್ ಟು ಈಕ್ವಿಟಿ ರೇಷಿಯೋ 0 ಇದೆ. ಯಾವುದೇ ರೀತಿಯ ಸಾಲ ಇಲ್ಲ ಅಂದ್ರೂ 20% ಕೊಡ್ತಾ ಇದೆಯಲ್ಲ, ಇದನ್ನು ನಾವು ನೋಡಬೇಕಾಗುತ್ತೆ. ಇದೇ ಥರ ಇನ್ನೊಂದು ಇದೇ ಥರ ಕ್ಯಾಲ್ಕುಲೇಟ್ ಮಾಡೋಣ, ಕಮ್ಮಿ ಪ್ರಾಫಿಟ್ಗೆ ನಾವು ಮಾಡೋಣ ಇಲ್ಲಿ. ಸೊ ನಮಗೆ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಸಿಗ್ತಾ ಹೋಗುತ್ತೆ. ಇಲ್ಲಿ ಪ್ರಾಫಿಟ್ ನಾವು 200 ರುಪೀಸ್ ಜಾಸ್ತಿ ಹಾಕೊಂಡಿದ್ವಲ್ಲ, ಇದರಲ್ಲಿ ಜಸ್ಟ್ 60 ರುಪೀಸ್ ಪ್ರಾಫಿಟ್ ಅಂತ ಅನ್ಕೊಳ್ಳೋಣ. 60 ರುಪೀಸ್ ಪ್ರಾಫಿಟ್ನಲ್ಲಿ ನಾವು ಇದಕ್ಕೆ ಡೆಪ್ಟ್ ಕೇಸ್ನಲ್ಲಿ ನಾವು ಎಷ್ಟು ಇಂಟ್ರೆಸ್ಟ್ ಕಟ್ಟಬೇಕಾಗುತ್ತೆ? 50 ರುಪೀಸ್ ಇಂಟ್ರೆಸ್ಟ್ನ ಕಟ್ಟಬೇಕಾಗುತ್ತೆ. 60 ಮೈನಸ್ 50 ಎಷ್ಟು ಸಿಗುತ್ತೆ? 10 ಅನ್ನೋ ಆನ್ಸರ್ ಸಿಗುತ್ತಲ್ಲ. ಈಗ ಆ 10ನ್ನು profit, net profit divided by total equity ಎಷ್ಟಿದೆ? 500 ಇದೆಯಲ್ಲ, ಹಾಗಾದರೆ ನಮಗೆ ಸಿಗ್ತಕ್ಕಂಥ ಆನ್ಸರ್ ಎಷ್ಟು? 2% ಸಿಗುತ್ತೆ. ಓಕೆ, ಇದು ಬಂದು ಡೆಪ್ಟ್ ಕೇಸ್ ಆಯಿತು. ಈಗ ಈಕ್ವಿಟಿ ಕೇಸಿಗೆ ಬಂದರೆ ನಾವು ಅದೇ 60 ರುಪೀಸ್ ಪ್ರಾಫಿಟ್ನ ಹಾಕ್ಕೊಂಡು ಯಾವುದೇ ರೀತಿಯಾದ ಸಾಲ ಇಲ್ದಲೇ ಇರೋದ್ರಿಂದ ನಮಗೆ ಓವರಾಲ್ ಪ್ರಾಫಿಟೇ ಇದ್ರ ಪ್ರಾಫಿಟು ಆಗಿರುತ್ತೆ. So net profit is 60 rupees divided by total equity. ಇದರಲ್ಲಿ ಎಷ್ಟಿದೆ? ಲಾಸ್ಟ್ ಕೇಸ್ನಲ್ಲಿ 500 ರುಪೀಸು, ಬಟ್ ಇವಾಗ 1000 ರುಪೀಸ್ ಈಕ್ವಿಟಿ ಇದೆ. ಅದನ್ನು ಹಾಕಿದರೆ ನಮಗೆ ಸಿಗ್ತಕ್ಕಂಥ ಆನ್ಸರ್ 6%. ಅಂದರೆ ಇದಕ್ಕೆ ನಾವು ಕ್ಲಿಯರಾಗಿ ಇಲ್ಲಿ ನಾವು ಒಂದು ಸ್ಟೇಟ್ಮೆಂಟ್ನ ಬರೀಬೇಕಾಗುತ್ತೆ. ಏನು ಅಂತಂದರೆ, ಒಂದು ಕಂಪನಿಗೆ ಡೆಪ್ಟ್ ಜಾಸ್ತಿ ಇದ್ದರೆ ಅದರ ROE value ಕೂಡ ಜಾಸ್ತಿ ಇರುತ್ತೆ, ಬಟ್ ಪ್ರಾಫಿಟ್ ಕೂಡ ಜಾಸ್ತಿ ಇರಬೇಕು. ಡೆಪ್ಟ್ ಜಾಸ್ತಿ ಇದ್ದು ಪ್ರಾಫಿಟು ಜಾಸ್ತಿ ಇದ್ದರೆ ROE value ಕೂಡ ಜಾಸ್ತಿ ಇರುತ್ತೆ. ಅದೇ ಏನಾದ್ರೂ ಡೆಪ್ಟ್ ಏನಾದ್ರೂ ಜಾಸ್ತಿ ಇದ್ದು ಅದರ ಪ್ರಾಫಿಟ್ ಕಡಿಮೆ ಇದ್ದರೆ ROE value ಕೂಡ ಕಡಿಮೆ ಇರುತ್ತೆ ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಈಗ ಅದೇ ಥರ ಈಕ್ವಿಟಿ ಸೈಡ್ ನಾವು ಬಂದರೆ ಆ ಕಂಪ್ನಿಗೆ ಯಾವುದೇ ರೀತಿಯಾದ ಡೆಪ್ಟ್ ಇಲ್ಲ ಅಂತಂದರೆ ನಾವು ಧಾರಾಳವಾಗಿ ಇನ್ವೆಸ್ಟ್ ಮಾಡ್ಬೋದು. ಡೆಪ್ಟ್ ಇಲ್ಲ ಅಂತಂದರೆ ಎಷ್ಟೇ ಪ್ರಾಫಿಟ್ ಬಂದ್ರೂ, ಜಾಸ್ತಿ ಪ್ರಾಫಿಟ್ ಆದ್ರೂ, 200 ರುಪೀಸ್ ಆದ್ರೂ ಅಥವಾ 60 ರುಪೀಸ್ ಪ್ರಾಫಿಟ್ ಆದ್ರೂ ನಮಗೆ ಒಳ್ಳೆ ಪ್ರಾಫಿಟ್ ಸಿಗುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಓಕೆನಾ? ಇದು ನಾವು ಈಗ ಫೈನಲ್ ಆಗಿ ನಾವು ಬರೀತಕ್ಕಂಥ ಸ್ಟೇಟ್ಮೆಂಟ್ ಏನು? ಒಂದು ಕಂಪನಿಗೆ ಡೆಪ್ಟ್ ಜಾಸ್ತಿ ಇತ್ತು, ಪ್ರಾಫಿಟ್ಟು ಜಾಸ್ತಿ ಆಯಿತು, ಆವಾಗ ನಮಗೆ ROE value ಕೂಡ ಜಾಸ್ತಿ ಆಗುತ್ತೆ. ROE ಜಾಸ್ತಿ ಆಯಿತು ಅಂತ ನಾವು ಖುಷಿ ಪಡೋಂಗಿಲ್ಲ. ಅದೇ ಥರ ಒಂದು ಕಂಪ್ನಿಗೆ ಡೆಪ್ಟ್ ಕಡಿಮೆ ಇದ್ದು ಪ್ರಾಫಿಟ್ ಕಡಿಮೆನೇ ಜಾಸ್ತಿನೋ ಇದ್ರೂ ಕೂಡ ನಮಗೆ ROE value ಒಂದೇ ರೇಂಜ್ನಲ್ಲಿ ಸಿಗ್ತಾ ಹೋಗುತ್ತೆ. ಅದರಿಂದಾಗಿ ಡೆಪ್ಟ್ ಇಲ್ದಲೇ ಇರತಕ್ಕಂಥ ಕಂಪ್ನಿಗೆ ನೀವು ಇನ್ವೆಸ್ಟ್ ಮಾಡೋದು ಒಳ್ಳೆಯದು ಅಂತ ಒಂದು ಸ್ಟೇಟ್ಮೆಂಟ್ ಬರ್ಕೊಳ್ಳಿ. ಇದರಿಂದ ನಾವು ಮಿಸ್ಗೈಡ್ ಆಗಬಾರ್ದು ಅನ್ನೋಕ್ಕೋಸ್ಕರನೂ ಬರ್ಕೊಳ್ಳಿ. ಸೊ ಹಂಗಂದ್ರೆ ROE value waste ಅಂತ ನೀವು ಕೇಳ್ಬೋದು. ROE value waste ಅಲ್ಲ, ಅದಕ್ಕೋಸ್ಕರನೇ ಒಂದು ಪ್ಯಾರಾಮೀಟರ್ ಇದೆ. ಅದೇನು ಅಂತಂದರೆ ROCE ಅಂತ ಹೇಳ್ತಾರೆ. ಈ ROCE ಅಂದರೆ ಏನು ಅಂತಂದರೆ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಂತ ಹೇಳ್ತಾರೆ. ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ, ಈ ಇಂಟ್ರೆಸ್ಟು ಮತ್ತು ಟ್ಯಾಕ್ಸ್ನ ಕಟ್ಟೋಕ್ಕೂ ಮುಂಚೆ ಆ ಕಂಪನಿಗೆ ಪ್ರಾಫಿಟ್ ಎಷ್ಟಿದೆ ಅದನ್ನು ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡೋದ್ರಿಂದ ನಮಗೆ ಡೆಪ್ಟ್ ಇದೆಯಾ, ಇಂಟ್ರೆಸ್ಟ್ ಕಟ್ತಿದ್ದಾರಾ, ಅದರ ಅವಶ್ಯಕತೆನಿಲ್ಲ, ನಮಗೆ ಎಷ್ಟು ಪ್ರಾಫಿಟ್ ಕೊಡುತ್ತೆ ಅಂತಕ್ಕಂಥದ್ದು ನಮಗೆ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ. ಸೊ ಈಗ ಇದರ ಎಕ್ಸಾಂಪಲ್ ನಾವು ನೋಡ್ತಾ ಹೋಗೋಣ. ROCEಗೆ ಏನು ಫಾರ್ಮುಲಾ ಅಂತಂದರೆ EBIT divided by capital employed ಅಂತ ಹೇಳ್ತಾರೆ. ಈ EBIT ಅಂತಂದರೆ ತುಂಬ ಕಾಂಪ್ಲೆಕ್ಸ್ ವರ್ಡ್ ಏನಲ್ಲ, earnings before interest and taxes. ನಾನು ಹೇಳ್ದಂಗೆ ಟ್ಯಾಕ್ಸ್ನ ಕಟ್ಟೋಕ್ಕೂ ಮುಂಚೆ, ಇಂಟ್ರೆಸ್ಟ್ನ ಕಟ್ಟೋಕ್ಕೂ ಮುಂಚೆ ಎಷ್ಟು ಅರ್ನ್ ಮಾಡಿದೆ ಕಂಪನಿ ಅನ್ನೋದನ್ನು EBIT ಅಂತ ಹೇಳ್ತಾರೆ, ಡಿವೈಡೆಡ್ ಬೈ ಟೋಟಲ್ ಕ್ಯಾಪಿಟಲ್. ನಮ್ಮ ಕೇಸ್ನಲ್ಲಿ ಇದೆಷ್ಟು 1000 ರುಪೀಸ್ ಅಲ್ವಾ, ಅದನ್ನು ಹಾಕಿ ನೋಡೋದಾದರೆ ಈಗ ಇದಕ್ಕೆ ಪ್ರಾಫಿಟ್ ಎಷ್ಟು ಸಿಕ್ಕಿದೆ ಅಂತ ಅನ್ಕೊಳ್ಳೋಣ, 60 ರುಪೀಸ್. ಲಾಸ್ಟ್ ಎಕ್ಸಾಂಪಲ್ನ ತೊಗೊಂಡ್ರೆ 60 ರುಪೀಸ್ ಪ್ರಾಫಿಟ್ ಸಿಕ್ಕಿದೆ, ಡಿವೈಡೆಡ್ ಬೈ 1000 ರುಪೀಸ್ ಹಾಕಿದ್ರೆ ನಮಗೆ 6% ಅಂತ ಸಿಕ್ತು. ಟೋಟಲ್ ಕ್ಯಾಪಿಟಲ್ ನಾನು ಇಲ್ಲಿ ಹೇಳ್ತಾ ಇರೋದು 500 ಈಕ್ವಿಟಿ, ಓಕೆನಾ. ಇಲ್ಲಿ ಟೋಟಲ್ ಕ್ಯಾಪಿಟಲ್ ಆಗಿದ್ದರಿಂದ 1000 ನಾವು ಹಾಕಬೇಕಾಗುತ್ತೆ. ಸೊ 6% ನಮಗೆ ಇಲ್ಲಿ ROCE value ಸಿಗುತ್ತೆ. ಅದೇ ಥರ ಈ ಈಕ್ವಿಟಿ ಸೈಡ್ ಬಂದ್ರೂ ಕೂಡ ಅದೇ same 60 rupees profit divided by 1000, ಇದರದ್ದು ಕ್ಯಾಪಿಟಲ್ 1000 ಅಲ್ಲ, ಇದು ಕೂಡ 6%. ಅಂದರೆ ಪ್ರಾಫಿಟ್ನ ಬೇಸಿಸ್ ಮಾಡಿ ಕ್ಯಾಪಿಟಲ್ನ ಬೇಸಿಸ್ ಮಾಡಿ ನಾವು ಕಂಡುಹಿಡಿದ್ರೆ ಈ ಎರಡೂ ಕಂಪ್ನಿನೂ ಒಳ್ಳೆ ರಿಟರ್ನೇ ಕೊಡ್ತಾ ಇದೆ. ಬಟ್ ಇನ್ ಕೇಸ್ ಏನಾದ್ರೂ ಡೆಪ್ಟ್ ಇರೋದ್ರಿಂದನೇ ನಮಗೆ ಇಲ್ಲಿ ಮಿಸ್ ಮ್ಯಾಚ್ ಆಗ್ತಾ ಇದೆ. ಅದರಿಂದಾಗಿ ನಾವಿಲ್ಲಿ ROE value, ROCE value ಇವೆರಡನ್ನು ಪಕ್ಕ ಪಕ್ಕ ಇಟ್ಕೊಂಡು ನಾವು ಜಡ್ಜ್ ಮಾಡಬೇಕಾಗುತ್ತೆ. ಈಗ ROE value ಏನಾದ್ರೂ ಜಾಸ್ತಿ ಇದ್ದು ROCE value ಏನಾದರೂ ಕಡಿಮೆ ಇತ್ತು ಅಂತ ಅಂದ್ಕೊಳ್ಳಿ. ಲಾಸ್ಟ್ ಎಕ್ಸಾಂಪಲ್ ತೊಗೊಂಡ್ರೆ ROE value ಎಷ್ಟಿತ್ತು, 30% ಇತ್ತು. ಬಟ್ ROCE value ಇಲ್ಲಿ ನೋಡಿದ್ರೆ ನಮಗೆ ಎಷ್ಟು ಸಿಗ್ತಾ ಇದೆ, 6% ಸಿಗ್ತಾ ಇದೆ. ಹಂಗಂದ್ರೆ ಏನರ್ಥ, ROE value ಜಾಸ್ತಿ ಇದ್ದು ROCE value ಕಡಿಮೆ ಇದ್ದರೆ ಆ ಕಂಪನಿ ಡೆಪ್ಟ್ನಲ್ಲಿ ಇದೆ. ನಮಗೆ ಈಕ್ವಿಟಿನವರಿಗೆ ಇಂಟ್ರೆಸ್ಟ್ ಕೊಡೋದಕ್ಕಿಂತ, ಈಕ್ವಿಟಿನವರಿಗೆ ಡಿವೈಡೆಂಟ್ ಕೊಡೋದಕ್ಕಿಂತ, ಡಿವೈಡೆಂಟ್ ಅಂದರೆ ನಮಗೆ ಬಡ್ಡಿ ಬೆಳೀತಾ ಹೋಗುತ್ತಲ್ಲ ಅದನ್ನೇ ಡಿವೈಡೆಂಟ್ ಅಂತ ಹೇಳ್ತಾರೆ. ಈಕ್ವಿಟಿನವರಿಗೆ ಬಡ್ಡಿ ಕೊಡೋದಕ್ಕಿಂತ ಅದು ತಗೊಂಡಿರ್ತಕ್ಕಂಥ ಸಾಲಕ್ಕೆ ಬಡ್ಡಿ ಜಾಸ್ತಿ ಕೊಡ್ತಾ ಇದೆ ಅನ್ನೋದನ್ನು ಇದು ರೆಪ್ರೆಸೆಂಟ್ ಮಾಡುತ್ತೆ. ROE value, ROCE value ಪಕ್ಕ ಪಕ್ಕ ಇಟ್ಕೊಂಡ್ರೆ ನಾವು ಈ ಜಡ್ಜ್ಮೆಂಟ್ನ ಮಾಡ್ಬೋದು, ಓಕೆನಾ. ಇಷ್ಟ ಅರ್ಥ ಆಯಿತು. ನೆಕ್ಸ್ಟ್ ನಾವು ಈ ROE value, ROCE ವ್ಯಾಲ್ಯೂನೇ ಫೈನಲ್ಲ ಅಂತ ನಾವು ನೋಡಿದ್ರೆ ಇದು ಯಾವ್ಯಾವ ಪ್ಯಾರಾಮೀಟರ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಈ ROEನಲ್ಲಿ ಇದು ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಂತ ಇದೆಯಲ್ಲ, ಟೋಟಲ್ ಕ್ಯಾಪಿಟಲ್ನ ತೊಗೊಳೋದ್ರಿಂದ ROCನಲ್ಲೇ ಆಗಲಿ ROEನಲ್ಲೇ ಆಗಲಿ ಪ್ರಾಫಿಟ್ನ ಅಥವಾ ಇದ್ರ ಕ್ಯಾಪಿಟಲ್ನ ಇದನ್ನು ಇಟ್ಕೊಂಡು ಮಾತಾಡ್ತಿದೆಯಲ್ಲ, ಅದರಿಂದಾಗಿ ಸಾಲ ಯಾಕೆ ತಗೊಂತು ಆ ಕಂಪನಿ ಅನ್ನೋದನ್ನೇ ಇದು ರೆಪ್ರೆಸೆಂಟ್ ಮಾಡಲ್ಲ. ಈಗ ಒಂದು ಒಳ್ಳೆ ಕಂಪನಿ, ಈಗ ಲಯಬಿಲಿಟೀಸ್ ಅಂತ ಹೇಳ್ತಾರಲ್ಲ, ಈಗ ಒಂದು ಒಳ್ಳೆ ಕಂಪನಿಗೆ ಅದರದ್ದೇ ಆದ ಸ್ವತ್ತು ಜಾಸ್ತಿ ಇರುತ್ತೆ, ಬ್ರ್ಯಾಂಡ್ ವ್ಯಾಲ್ಯೂಸ್ ಇರುತ್ತೆ, ಅಂಥ ಕಂಪನಿ ಕೂಡ ಸಾಲ ತೊಗೊಂಡು ಅದು ಡೆವಲಪ್ ಮಾಡ್ತಾ ಇರ್ಬೋದಲ್ಲ. ಈಗ for example automobile sector companies ತಗೊಳ್ಳಿ, TCS ಅಂತ ತೊಗೊಂಡ್ರೆ ಆ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಮಾಡಬೇಕಲ್ಲ, ಅದಕ್ಕೆಲ್ಲ ಮಷಿನ್ಸ್ನೆಲ್ಲ ಇಂಪೋರ್ಟ್ ಮಾಡ್ಕೋಬೇಕಲ್ಲ, ಆ ಮಷಿನರಿ ಕಾಸ್ಟೆಲ್ಲ ತುಂಬಾ ಇರುತ್ತೆ. TCS ಒಳ್ಳೆ ಕಂಪ್ನಿನೇ ಅಲ್ವಾ, ಅದು ಸಾಲ ತೊಗೊಂಡು ಮಷಿನ್ಸ್ನೆಲ್ಲ ಇಂಪೋರ್ಟ್ ಮಾಡಿಕೊಂಡು ನಮಗೆ ಒಳ್ಳೆ ಲಾಭನೇ ಮಾಡಿಕೊಡ್ಬೋದು. ಅದರಿಂದಾಗಿ ಸಾಲ ಇದೆ ಆ ಕಂಪ್ನಿಗೆ, ಡೆಪ್ಟ್ ಇದೆ ಅಂದಿದ ತಕ್ಷಣ ನಾವು ಜನರಲಾಗಿ ಜಡ್ಜ್ ಮಾಡಿಬಿಡೋಂಗಿಲ್ಲ, ಅದರ ಬ್ರ್ಯಾಂಡ್ ವ್ಯಾಲ್ಯೂನು ಅದನ್ನೆಲ್ಲ ನಾವು ನೋಡಬೇಕಾಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಸೊ ROE ROCEನ ಇಟ್ಕೊಂಡು ಮಾತ್ರ ನಾವು ಹೇಳೋಕ್ಕಾಗಲ್ಲ, ಇದು ಒಂದು ಪ್ಯಾರಾಮೀಟರ್ ನಾವು ಟಿಕ್ ಹಾಕೋಬೇಕು. ROCE value ROE value ಎರಡೂ ಆಲ್ಮೋಸ್ಟ್ ಈಕ್ವಲ್ ಆಗಿರೋ ಥರ ನಾವು ನೋಡ್ಕೋಬೇಕು ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಓಕೆನಾ. ಅದೇ ಥರ ಡೆಪ್ಟ್ ಟು ಈಕ್ವಿಟಿ ರೇಷಿಯೋ ಕೂಡ 1 ಒಳಗಡೆ ಇರಬೇಕು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಈ ಥರ ಪ್ಯಾರಾಮೀಟರ್ಸ್ ಇದ್ದರೆ ಆಲ್ಮೋಸ್ಟ್ ಆ ಕಂಪನಿ ಒಳ್ಳೆ ಕಂಪ್ನಿ ಅಂತ ನಾವು ಟಿಕ್ ಹಾಕೋಬೋದು. ಬಟ್ ಇದು ಯಾವುದ್ರ ಮೇಲೆ ಡಿಪೆಂಡ್ ಆಗಿರಲ್ಲ ಅಂತ ಹೇಳ್ತವ್ರೆ, ಅದರ ಬ್ರ್ಯಾಂಡ್ ವ್ಯಾಲ್ಯೂ ಮತ್ತು ಅದರ ಸ್ವತ್ತುಗಳು, ಅದಾದಮೇಲೆ ಅದು ಯಾಕೆ ಸಾಲ ತಗೊಂಡಿದೆ ಅನ್ನೋದನ್ನು ಯಾರೂ ಕೂಡ ಮೆನ್ಷನ್ ಮಾಡ್ತಾ ಹೋಗಲ್ಲ. ಸಾಲ ಇದೆ ಅಂದ ತಕ್ಷಣ ಅದು ಕೆಟ್ಟ ಕಂಪ್ನಿನೂ ಆಗಲ್ಲ ಅನ್ನೋದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಓವರಾಲ್ ಆಗಿ ಜನರಲಾಗಿ ಹೇಳೋದಾದರೆ ROE value almost 15%ಕ್ಕಿಂತ ಜಾಸ್ತಿ ಇದ್ದರೆ ಅದು ಒಳ್ಳೆ ಕಂಪ್ನಿ ಅಂತ ಹೇಳ್ತಾರೆ. ROCE value ROE value almost near ಇರಬೇಕಲ್ಲ, 15% ಅಷ್ಟೇ ಇದ್ದರೆ ಸಾಲ ಕೂಡ ಅದು ಕಂಪ್ನಿದು ಕಡಿಮೆ ಇದೆ. ಸೊ ROE value ಜಾಸ್ತಿ ಇದೆ, ಅದರದ್ದು ROCE value ಕೂಡ ನಿಯರ್ಲಿ ಸೇಮ್ ಇದೆ. ಅದರಿಂದಾಗಿ ಈಕ್ವಿಟಿ ಆ್ಯಂಡ್ ಡೆಪ್ಟ್ ರೇಷಿಯೋ ಕೂಡ 1ರಿಂದ ಒಳಗಡೆ ಇದೆ ಅಂದರೆ ಧಾರಾಳವಾಗಿ ಆ ಕಂಪನಿ ಒಳ್ಳೆ ಕಂಪ್ನಿ ಅಂತ ನಾವು ಚೂಸ್ ಮಾಡ್ಬೋದು. ಇದಾದಮೇಲೆ ಬೇರೆ ಬೇರೆ ಪ್ಯಾರಾಮೀಟರ್ಸ್ ಕೂಡ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದು ಕಂಪ್ಲೀಟಾಗಿ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸ್ ಆಗಿರೋದ್ರಿಂದ ನಿಮಗೆ ಅರ್ಥ ಆಯಿತೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ನಾನು ಆಲ್ಮೋಸ್ಟ್ ಕರೆಕ್ಟಾಗಿ ಆ್ಯನಿಮೇಟ್ ಮಾಡಿ ನಿಮಗೆ ತೋರಿಸಿರ್ತೀನಿ. ಅದರಿಂದಾಗಿ ನಿಮಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸರಿ ವೀಡಿಯೋನ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ನಾನೇನಾದ್ರೂ ಯಾವ್ದಾದ್ರು ಮಿಸ್ ಮಾಡಿದರೆ ಇನ್ಫಾರ್ಮೇಷನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ, ನಾನು ಕೂಡ ಓದಿ ತಿಳ್ಕೊತೀನಿ, ನನಗೂ ಆನ್ಸರ್ ಸಿಗ್ತಾ ಹೋಗುತ್ತೆ. ಈ ಥರದನ್ನ ವೀಡಿಯೋಸ್ನ ನಾನು ಮಾಡೋಕ್ಕೆ ಕಾರಣ ಏನು ಅಂತಂದರೆ, ನನಗೆ ಒಬ್ಬರು ಮೆಸೇಜ್ ಮಾಡಿ ಕೇಳಿದರು, ಇದರಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಈ ಥರದ್ದು ಸ್ಟಾಕ್ ಅನಾಲಿಸಿಸ್ ಬಗ್ಗೆ ವೀಡಿಯೋ ಮಾಡಿ ಹಾಕಿಬ್ರು ಅಂತ ಕೇಳಿದರು. ಅವರಿಗೆ ಹೆಲ್ಪ್ಫುಲ್ ಆಗಿರುತ್ತೆ ಅನ್ನೋಕ್ಕೋಸ್ಕರ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ನಾನು ಈ ವಿಷಯಗಳು ಇಷ್ಟೊಂದು ಕಲ್ತ್ಕೊಂಡು ಅದಾದಮೇಲೆ ನಾನು ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಬಗ್ಗೆ ನಾನು ನೋಡುವಾಗ ನಾನೇನು ಅನಾಲಿಸಿಸ್ ಮಾಡ್ತೀನಿ ಅನ್ನೋದನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕಿ ಅದರಲ್ಲಿ ನಾನು ಒಳ್ಳೊಳ್ಳೆ ಆನ್ಸರ್ಸ್ನ ಸೆಲೆಕ್ಟ್ ಮಾಡೋದು, ನಿಮಗೆ ಯಾವ್ಯಾವುದನ್ನು ಹೇಳಿದ್ರೆ ಯೂಸ್ಫುಲ್ ಆಗಿರುತ್ತೆ ಅಂತ ಕ್ಲಿಯರಾಗಿ ನಾನು ಒಂದು ಸ್ವಲ್ಪ ಟೈಮ್ ತೊಗೊಂಡೆಲ್ಲ ಪ್ರಿಪೇರ್ ಮಾಡ್ತೀನಲ್ಲ, ಅದು ಒಂದು ವೀಡಿಯೋ ಕ್ರಿಯೇಟ್ ಮಾಡಬೇಕಂದ್ರೆ ಅಫ್ಕೋರ್ಸ್ ಟೈಮ್ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ಸೊ ಈ ಟೈಮ್ ಆ್ಯಂಡ್ ಎಫರ್ಟ್ಗೆ ಒಂದೇ ಒಂದು ಲೈಕ್ ಮಾಡಿ, ನಿಮಗೆ ಈ ಕಾನ್ಸೆಪ್ಟ್ ಹೊಸ್ದಾಗಿದ್ದರೆ ಅರ್ಥ ಆಗಿದ್ದರೆ ಲೈಕ್ ಮಾಡಿ ನನ್ನ ವೀಡಿಯೋಗೆ. ಅದಾದಮೇಲೆ ನನ್ನ ಚಾನಲ್ ಚಿಕ್ಕ ಚಾನಲ್ ಆಗಿರೋದ್ರಿಂದ ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದರೆ ತುಂಬಾ ಒಳ್ಳೆಯದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಫ್ಯೂಚರ್ ವೀಡಿಯೋಸ್ನ ನೀವು ನೋಡಬೇಕು ಅಂತಂದರೆ ಒಂದು ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಅವಾಗಿಂದ ಅವಾಗಲೇ ಬರುತ್ತೆ, ವೀಡಿಯೋನ ಅವಾಗಿಂದ ಅವಾಗಲೇ ನಾವು ನೋಡ್ತಾ ಹೋಗ್ಬೋದು. ಇದೆಲ್ಲ ನಾನು ಪೇಯ್ಡ್ ಕೋರ್ಸ್ನೆಲ್ಲ ತೊಗೊಂಡು ಎಕ್ಸ್ಪ್ಲೈನ್ ಮಾಡಿ ಮಾಡಿ ಅಂತ ಪೇಯ್ಡ್ ಕೋರ್ಸ್ನ ಅನೌನ್ಸ್ ಮಾಡ್ತಾ ಇರ್ತಾರೆ, ಅದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಬಟ್ ಎಲ್ಲರಿಗೂ ಯೂಸ್ಫುಲ್ ಆಗಿರಬೇಕು ಅನ್ನೋಕ್ಕೋಸ್ಕರ ಈ ಥರದ್ದನ್ನು ನಾನು ರಿಸರ್ಚ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋನ ನೀವು ಇಷ್ಟೋ ತನಕ ನೋಡಿದಿರ ಅಂತಂದರೆ thank you so much for watching. See you next video. Karthik.